ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. I Sarita village ಕುಕ್ಗೆ ನಿಮಗೆಲ್ರಿಗೂ ಸ್ವಾಗತ. ಈಗ ಇವತ್ತೊಂದು ನಾನು ಸೂಪರಾಗಿರುವ ಹೀರೆಕಾಯಿ ಪಲ್ಯ ಮಾಡಿದ್ದೇನೆ ನೋಡಿ. ಇದರಲ್ಲಿ ವಿಶೇಷ ಏನಂದರೆ, ಸಾಮಾನ್ಯವಾಗಿ ಎಲ್ಲರೂ ಮಾಡೋದು ಹಾಗೇ ಒಂದು ಚೂರು ನೀರು ಮುಟ್ಟಿಸದೆ ಮಾಡಿದಂತಹ ಒಂದು ಸೂಪರ್ ಸೂಪರ್ ಸುಕ್ಕ ಇದು. ಹಾಗೆ ನಾನು ಹೇಗೆ ಮಾಡ್ತೀನಿ ವಿಲೇಜ್ ಸ್ಟೈಲಲ್ಲಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ಹೆಚ್ಚಿನ ಅಡುಗೆಲ್ಲ ನಮ್ಮ ಹಳ್ಳಿ ಸ್ಟೈಲು. ಯಾಕೆ ನಾನು ತೊಂಬತ್ತರಷ್ಟು ಭಾಗ ಹಳ್ಳಿ ಸ್ಟೈಲ್, ಹಳೆಯ ಕಾಲದ ಅಡುಗೆನೇ ನಾನು ಇವಾಗಲೂ ಮುಂದುವರಿಸ್ಕೊಂಡು ಹೋಗ್ತೀನಿ. ಹಾಗೆ ನಿಮ್ಮದೆಲ್ಲ ಸಪೋರ್ಟು, ಪ್ರೀತಿ ಎಲ್ಲವೂ ನನ್ನ ಮೇಲೆ ಇರಲಿ. ಹಾಗೆ ಕಮೆಂಟ್, ಲೈಕ್ಸ್ ಎಲ್ಲ ಕೊಟ್ಟು ನನ್ನ ಚಾನಲ್ನ ಕೂಡ ಸ್ವಲ್ಪ ನೀವು ಬೆಳೆಸಿ. ಬನ್ನಿ ಈಗ ನಾವು ನೋಡಿ ಬರುವ ಹೇಗೆ ಮಾಡೋದು ಅಂತ. ಈ ಒಂದು ಕಾಲು ಕೆ ಜಿ ಹೀರೆಕಾಯಿನ ತಗೊಂಡಿದ್ದೇನೆ ನಾನು. ಇದು ತುಂಬ ಎಳೆಯ ಹೀರೆಕಾಯಿ ನೋಡಿ, ಹಾಗಾಗಿ ಪಲ್ಯ ಕೂಡ ಚೆನ್ನಾಗಿ ಬರುತ್ತೆ. ಇದು ಹಾಗೆ ನಮ್ಮ ಲಾಸ್ಟ್ ವೀಕಲ್ಲಿ ಬಾಕಿಯಾಗಿರೋದು, ಅದಕ್ಕೆ ಅದನ್ನು ಕೂಡ ಮಿಕ್ಸ್ ಮಾಡ್ತೀನಿ ಇವಾಗ. ಅದನ್ನೆಲ್ಲ ಇವಾಗ ಎರಡೆರಡಾಗಿ ಕಟ್ ಮಾಡಬೇಕು. ಈ ಸಿಪ್ಪೆಯಲ್ಲಿ ಸೂಪರಾಗಿರುವ ಚಟ್ನಿ ಕೂಡ ಮಾಡ್ಬೋದು, ಆಮೇಲೆ ಹೀರೆಕಾಯಿ ಸಾಂಬಾರು ಮಾಡ್ಬೋದು. ಆರೋಗ್ಯಕ್ಕೂ ಬಹಳ ಒಳ್ಳೆಯ ತರಕಾರಿ ಇದು ನೋಡಿ. ಇದೆಲ್ಲ ತೆಗಿಬೇಕಲ್ವ, ಇದರಲ್ಲಿ ಚಟ್ನಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುವಂತಹ ಚಟ್ನಿ. ಈಗ ಹೀರೆಕಾಯಿಯ ಸ್ಕಿನ್ನೆಲ್ಲ ತೆಗೆದಿಟ್ಟಿದ್ದೇನೆ. ಹಾಗೆ ನೋಡಿ, ಸ್ಕಿನ್ನಿಂದಲೇ ಚಟ್ನಿ ಮಾಡೋದು. ಸ್ಕಿನ್ನಿಂದ ಚಟ್ನಿ ಮಾಡುವ ಹಾಗಿದ್ರೆ ಮೊದಲು ಹೀರೆಕಾಯಿನ ಚೆನ್ನಾಗಿ ತೊಳಿಬೇಕು. ಈಗ ನಾವು ಸ್ಕಿನ್ ತಗೊಳ್ಳೋದಿಲ್ಲ, ಬರೀ ಪಲ್ಯ ಮಾಡು ಮಾಡಬೇಕಂದ್ರೆ ಈಗ ಹೀರೆಕಾಯಿನ ಚೆನ್ನಾಗಿ ಒಂದು ಮೂರು ಸಲ ತೊಳಿಬೇಕು. ಇದು ನೀರು ಹಾಕದೆ ಮಾಡುವಂತಹ ಒಂದು ಪಲ್ಯ ಇದು. ತೊಳಿಬೇಕು ಒಂದೆರಡು ಮೂರು ಸಲ. ಇದನ್ನು ಸರಿಯಾಗಿ ತೊಳೆದು ಬರಬೇಕು. ಇದರ ಮೇಲೆ ನೀರೆಲ್ಲ ಇರಬಾರ್ದು. ಇದು ನೀರಿನ ಅಂಶ ಹಾಕದೆ ಮಾಡುವಂತಹ ಒಂದು ಪಲ್ಯ. ಹಾಗಾಗಿ ಇದನ್ನು ತೊಳೆದು ಮತ್ತೆ ಹೀಗೆ ಹಿಂಡಿಡಬೇಕು ಈ ಥರ. ನಮಗೆ ಬೇಕಾದ ಅಳತೆಗೆ ಇದನ್ನು ಕಟ್ ಮಾಡ್ಬೋದು. ಇದು ಬೇಗ ಬೇಯುತ್ತೆ, ಮುಚ್ಚಿಟ್ಟು ಮಾಡಬೇಕು. ಹೀಗೆ ಕತ್ತರಿಸ್ತಾ ಹೋಗಬೇಕು. ನಾನು ಇಷ್ಟು ಈ ಸೈಜಲ್ಲಿ ಮಾಡ್ತೀನಿ. ಕೆಲವರು ದೊಡ್ಡದಾಗಿ ಕಟ್ ಮಾಡ್ತಾರೆ, ಕೆಲವರು ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ತಾರೆ. ನಮಗೆ ಹೇಗೆ ಬೇಕೋ ಹಾಗೆ. ಎಷ್ಟು ಮಾಡಲಿ ಇದು ಕಮ್ಮಿ ಆಗೋದು ಈ ಪಲ್ಯ. ಒಂದು ಎರಡು ಕಿಲೋ ಮಾಡಿದ್ರೂ ಒಂದು ಹಿಡಿ ಪಲ್ಯ ಆಗುತ್ತೆ. ಹಾಗಾಗಿ ಇದು ಒಂದು ಕಿಲೋದಕ್ಕಿಂತ ಕಡಿಮೆ ಮಾಡಿದರೆ ಒಂದು ಇಬ್ಬರು ಮೂವರಿಗೆ ಕೂಡ ತಿನ್ನಲಿಕ್ಕೆ ಸಿಗಲ್ಲ. ಅದೇ ಇದರ ಸ್ಪೆಷಾಲಿಟಿ. ಹೀರೆಕಾಯಿನ ನಾನು ಈ ಸೈಜಿಗೆ ಕಟ್ ಮಾಡಿ ತೆಗೆದಿದ್ದೀನಿ. ಇದಕ್ಕೆ ನಾನು ಬರೀ ಹಸಿಮೆಣಸಿನಕಾಯಿ ಮಾತ್ರ ಹಾಕೋದು, ಒಗ್ಗರಣೆ ಮತ್ತು ಹಸಿಮೆಣಸಿನಕಾಯಿ. ಅದು ಬಿಟ್ಟರೆ ಈರುಳ್ಳಿ ಎಲ್ಲ ನಾವು ಹಾಕೋದಿಲ್ಲ ಹೀರೆಕಾಯಿಗೆ.
ನೋಡಿ, ಇವಾಗ ಹೀರೆಕಾಯಲ್ಲಿ ನೀರಿನ ಅಂಶನೇ ಇಲ್ಲ. ಇದು ತಾನಾಗಿ ಬೇಯುವಾಗ ನೀರು ಬಿಟ್ಕೊಳ್ಬೇಕು, ಎಕ್ಸ್ಟ್ರಾ ನೀರು ಆ್ಯಡ್ ಮಾಡುವಾಗಿಲ್ಲ. ಹಾಗಾಗಿ ಕಟ್ ಮಾಡಿ ಯಾವಾಗಲೂ ಒಂದು ಹತ್ತು ನಿಮಿಷ ಹಾಗೆ ಸೈಡಲ್ಲಿ ಇಟ್ಬಿಡಬೇಕು. ಆಮೇಲೆ ಇಲ್ಲಿ ಒಂದು ಹತ್ತು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ. ಈ ಖಾರ ಮಾತ್ರ ನಮಗೆ ಇವತ್ತು ಸಿಗೋದು. ಬೇಕಂದರೆ ಕಡಿಮೆ ಮಾಡ್ಬೋದು ಖಾರ. ಇಲ್ಲಿ ಒಂದೂವರೆಯಿಂದ ಎರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಈಗ ಸಾಸಿವೆ, ಉದ್ದಿನಬೇಳೆ ಹಾಗೂ ಕಡಲೆಬೇಳೆ, ಕರಿಬೇವು. ಈಗ ಕರಿಬೇವನ್ನು ಹಾಕಿದೆ. ಇವಾಗ ಹೀರೆಕಾಯಿ ಮತ್ತು ಹಸಿಮೆಣಸಿನಕಾಯಿ ಒಟ್ಟಿಗೆ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರಿನ ಅಂಶ ಕೂಡ ಸೇರಿಸುವಾಗಿಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಡೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದು ಬೇಯ್ತಾ ಇರಲಿ. ಈಗ ಉಪ್ಪು ಹಾಕಬೇಕು. ಉಪ್ಪು ಎಷ್ಟು ನೀರು ಬಿಡುತ್ತೆ ಅದೇ ನೀರಲ್ಲಿ ಇದು ಬೇಯಬೇಕಾಗಿರೋದು. ರುಚಿಗೆ ತಕ್ಕ ಉಪ್ಪು ಹಾಕೋಣ. ಈಗ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ಥರ ಮುಚ್ಚಿಬಿಟ್ಟು ಬೇಯಿಸಬೇಕು. ಈ ಕಡೆ ಉಪ್ಪು ಹಾಕಿದ್ದೀವಿ, ಈ ಕಡೆ ಸೆಕೆ ನೀರು ಚೂರು ಚೂರು ಬಿಡುತ್ತಲ್ವ, ಆ ನೀರಲ್ಲೇ ಬೇಯ್ತಾ ಹೋಗಬೇಕು. ಅಷ್ಟೊತ್ತಿಗೆ ನಾವು ತೆಂಗಿನ ತುರಿನ ರೆಡಿ ಮಾಡ್ಕೊಂಡು ಬರೋಣ. ಈಗ ನೋಡಿ, ಹೀರೆಕಾಯಿಗೆ ನಾನು ಒಂದು ಡ್ರಾಪ್ಸ್ ನೀರು ಹಾಕಿಲ್ಲ. ನೋಡಿ ಎಷ್ಟು ನೀರು ಬಿಟ್ಟಿದೆ ನೋಡಿ. ಹಾಗಾಗಿ ನೀರು ಹಾಕದೇ ಇದನ್ನು ಮಾಡಬೇಕು. ಇವಾಗ ಒಂದು ಅರ್ಧದಷ್ಟು ಬೆಂದಿದೆ, ಇನ್ನೂ ಕೂಡ ಚೆನ್ನಾಗಿ ಬೇಯಬೇಕಿದು. ಮಧ್ಯೆ ಮಧ್ಯೆ ಈಗ ಸೌಟಾಡಿಸ್ತಾ ಇರಬೇಕು, ಇಲ್ಲಾಂದರೆ ಒಂದು ಕಡೆ ಕೆಲವು ಪೀಸ್ ಬೇಯೋದೇ ಇಲ್ಲ. ಕೊನೆಯಲ್ಲಿ ಹಾಕಲಿಕ್ಕೆ ಒಂದು ಕಪ್ಪು ಚಿಕ್ಕ ಕಪ್ಪಲ್ಲಿ ತೆಂಗಿನ ತುರಿ ತಗೊಂಡಿದ್ದೀನಿ ನಾನು. ಹಾಗೆ ಇದಕ್ಕೆ ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ ಗುದ್ದಿಗೆ ಹಾಕಬೇಕು. ಹೀರೆಕಾಯಿ ಬೇಯ್ತಾ ಬರುವಾಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕೊನೆಯಲ್ಲಿ ಇದು ಹೈ ಫ್ಲೇಮಲ್ಲಿಟ್ಟು ಮಾಡಬೇಕು, ಇದರ ನೀರೆಲ್ಲ ಬತ್ತಿ ಹೋಗಬೇಕಲ್ವ. ಈಗ ನಾನು ನೋಡಿ ನೀರೇ ನಾವು ಹಾಕದೆ ಇಷ್ಟು ನೀರಿದೆ ಇದರಲ್ಲಿ. ಹಾಗಾಗಿ ಇದನ್ನು ಫುಲ್ ಫ್ಲೇಮಲ್ಲಿ ಇಡಬೇಕು. ಒಂದು ನೈಂಟಿ ಪರ್ಸೆಂಟ್ ಬೆಂದ ಮೇಲೆ ಅಲ್ಲಿ ತನಕ ಮುಚ್ಚಿಟ್ಟು ಬೇಯಿಸೋಣ. ಅರಿಶಿನ ಹಸಿ ವಾಸನೆ ಎಲ್ಲ ಹೋಗೋ ತನಕ ಬೇಯ್ತಾ ಇರಲಿ. ಇನ್ನು ಪೂರ್ತಿಯಾಗಿ ಬೆಂದಿಲ್ಲ ಇದು. ಈಗ ನಮ್ಮ ಹೀರೆಕಾಯಿ ಪಲ್ಯ ಬೆಂದಿದೆ. ಹಾಗೆ ನಾನೀಗ ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ತೆಂಗೆ ಒಂದು ಎರಡು ನಿಮಿಷ ಹೀಗೆ ಇರಬೇಕು ಸಿಮ್ಮಲ್ಲಿ. ತೆಂಗಿನ ತುರಿ ಕೂಡ ಬೇಯಬೇಕಲ್ವ. ನೋಡಿ ನಮ್ಮ ಪಲ್ಯ ಸುಕ್ಕ ರೆಡಿಯಾಗಿದೆ, ನೀರೆಲ್ಲ ಬತ್ತಿ ಹೋಗಿದೆ. ಈಗ ತೆಂಗಿನ ತುರಿ ಜೊತೆ ಒಂದೆರಡು ನಿಮಿಷ ಹೀಗೆ ಬೇಯಲಿ. ಈಗ ಒಂದೆರಡು ನಿಮಿಷ ಮುಚ್ಚಿಡ್ತೀನಿ ನಾನು, ಬೇಯ್ತಾ ಇರಲಿ ಹಾಗೆ. ಈಗ ನಮ್ಮ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ ನೋಡಿ. ಮನೆಯಲ್ಲಿ ಎಲ್ಲರೂ ಹೀರೆಕಾಯಿ ತಂದು ಹೀಗೆ ಮಾಡಿ ನೋಡಿ, ಚೆನ್ನಾಗಿ ಸುಕ್ಕಾಗಿದೆ, ನೀರೆಲ್ಲ ನೋಡಿ ಬತ್ತಿ ಹೋಗಿದೆ. ಇದು ನೀರನ್ನು ಒಂದು ಡ್ರಾಪ್ಸ್ ನೀರು ಹಾಕದೆ ಮಾಡಿರುವಂತಹ ಪಲ್ಯ ತುಂಬ ಚೆನ್ನಾಗಿ ಬಂದಿದೆ. ಎಳೆ ಹೀರೆಕಾಯಿ ತಂದು ಹೀಗೆ ಮಾಡಿ, ಆರೋಗ್ಯಕ್ಕೆ ಕೂಡ ಇದು ಬಹಳ ಒಳ್ಳೆಯದು ಹೀರೆಕಾಯಿ. ಹಾಗೆ ನನ್ನ ಈ ಒಂದು ಬಡ ಚಾನಲ್ನ ನೀವೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವ್ಯೂಸ್ ಕೊಡಿ. ಎಲ್ರಿಗೂ tata, bye bye, see you, take care.